ಇನ್ನೂ ಬರ್ತಾ ಇದೆ ಮುಂದೆ, ನೋಡಬೇಕು.
ಸುಮಾರು ಒಂದೆಷ್ಟೊಂದು ಮೂವತ್ತು
ಸುಮಾರು ಸುಮಾರು ಮೂವತ್ತು ಕಿಲೋಮೀಟ್ರ್ ಮೇಲೆ ಬರ್ತಾಯಿದೆ.
ಒಟ್ಟು ನಿಮ್ಮ ಜೊತೆನೇ ಬರ್ತಾ ಇದೆ.
ಹಾಂ, ನಮ್ಮ ಜೊತೆ ಬರ್ತಿದೆ.
ನೀವೆಲ್ಲ ನಿಂತರೆ ಅಲ್ಲಿ ನಿಲ್ಲುತ್ತಾ?
ಅಲ್ಲೆಲ್ಲಿ ನಿಲ್ಲುತ್ತೆ, ಬಿಸ್ಕೆಟು ಬನ್ನು ಅದು ಹಾಕೊಂಡ್ರೆ ತಿನ್ಕೊಂಬರುತ್ತೆ.
ಹಾಂ ಹಾಂ ಹಾಂ. ರಾತ್ರಿ ಸ್ಟೇ ಆಗುವಾಗ ಅಲ್ಲೂ ಕೂಡ ಬಂದು ಅಲ್ಲೇ ಇತ್ತು.
ಅದು ಅಲ್ಲೇ ಅಲ್ಲೂ ಇರುತ್ತೆ, ಅಲ್ಲೇ ಇತ್ತು.
ಹಾಂ ಹಾಂ. ನಿಮ್ಮ ಜೊತೆ ಮಾತು ನೀವು ಮಾತಾಡಿದ್ರ ನಾಯಿ ಜೊತೆಗೆ ಏನಾದರೂ ಪ್ರೀತಿ?
ಏ ಅದು ನಿಲ್ಲಲ್ಲ ಸರ್, ಅದು ಹೋಗ್ತದೆ.
ಹ್ಞೂ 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 ಹ್ಞೂ
ನೋಡೋಣ ಬಾ.
ಹಾಂ. ನಿಮಗೆ ಪರಿಚಯ ಇಲ್ಲ, ಪರಿಚಯ ಇಲ್ಲ, ಬಟ್ ನಿಮ್ಮ ಜೊತೆ ಬರ್ತಾ ಇದೆ, ನಿಮ್ಮ ತಂಡದ ಜೊತೆನೇ ಇದೆ.
ಹಾಂ, ಪರಿಚಯ ಇಲ್ಲ, ಪರಿಚಯ. ಹಾಂ, ನಮ್ಮ ಜೊತೆ ಬರುತ್ತೆ. ಹಾಂ, ನಮ್ಮ ಜೊತೆ ಬರುತ್ತೆ.
ಎಲ್ಲ ಬಿಸ್ಕೆಟ್ ಎಲ್ಲ ಹಾಕ್ತಾ ಇದ್ದೀರಾ?
ಹಾಂ, ಬಿಸ್ಕೆಟ್ ಹಾಕ್ತಿದ್ದೀವಿ.
ಬೇರೆಯವರೆಲ್ಲ ಏನು ಮಾಡ್ತಾ ಊಟ ಎಲ್ಲ ಹಾಕ್ತಾ ಇದ್ದಾರಾ?
ಆ ಹೋಟೆಲ್ ಹಾಕ್ತಿದ್ದಾರೆ.
ಹಾಂ ಹಾಂ ಹಾಂ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.